ಶಿವನಾಗಬಹುದು, ಬಸವಣ್ಣನಾಗಬಾರದು. ಸಾಕ್ಷಾತ್ ಶಿವನ ಸ್ವರೂಪ ಆಗಿ ನಿಲ್ಲಬಹುದೇ ಹೊರತು ಬಸವಣ್ಣ ಆಗಕ್ಕೆ ಸಾಧ್ಯ ಇಲ್ಲ ಅನ್ನೋದು ಮಡಿವಾಳ ಮಾಚಿದೇವರ ಮಾತು. ಇವತ್ತು ಇಡೀ ಪ್ರಪಂಚದ ಜನತೆ ಹಾಗೆ ಹೇಗೆ ಅದು ಏನಿರಬೇಕು ವೈಶಿಷ್ಟ್ಯ ಅಂತ ನೋಡಬೇಕು. ನೋಡಿ ಹೇಗಿದೆ, ಅವರು ಶಿವನೇ ತಾನಾಗಿ ನಿಲ್ಲುವಂಥ ಬಸವಣ್ಣವರು. ಅವರು ಎಷ್ಟು ವಿನಯ ಇತ್ತು. ಯಾಕೆ ನಾವು ಬಸವಣ್ಣ ಆದರ್ಶ ಅಂದರೆ, ಬ್ರಹ್ಮ ಪದವಿಯನ್ನು ಒಲ್ಲೆ, ವಿಷ್ಣು ಪದವಿಯನ್ನು ಒಲ್ಲೆ, ರುದ್ರ ಪದವಿಯನ್ನು ಒಲ್ಲೆ, ಮತ್ತಾವ ಪದವಿಯನ್ನು ಒಲ್ಲೆನಯ್ಯ. ಯಾವ ಬ್ರಹ್ಮ ದೇವನ ಪದವಿ ಕೊಟ್ಟರೆ ನನಗೆ ಬೇಡ, ವಿಷ್ಣು ನಾರಾಯಣ ಪದವಿ ನನಗೆ ಬೇಡ, ರುದ್ರನ ಪದವಿ ನನಗೆ ಬೇಡ, ಇನ್ಯಾವುದೇ ಗಣ ಪದವಿ ಬೇಡ, ಯಾವುದೇ ರಾಜ ಮಹಾರಾಜನ ಪದವಿ ಬೇಡ. ಏನು ಬೇಕು ಬಸವಣ್ಣವ್ರು ಏನು ಕೇಳ್ತಾರಂದರೆ, ನಿಮ್ಮ ಶರಣರ ಪಾದವನ್ನು ಹರಿದಿಪ್ಪ ಮಹಾಪದವಿ ಕರುಣಿಸಯ್ಯ ಇದೆಯಂತ. ಯಾರು ಕಾಯಕ ಜೀವಿಗಳು ಇರ್ತಾರೋ, ಚಪ್ಪಲಿ ಹೊಲೆಯರು ಇರ್ಬೋದು, ದನ ಕಾಯೋರು ಇರ್ಬೋದು, ಕುರಿ ಕಾಯೋರು ಇರ್ಬೋದು, ಮನೆ ಕಟ್ಟೋರು ಇರ್ಬೋದು, ಮನೆಗೆ ಅಡುಗೆ ಮಾಡುವಂಥವ್ರು ಇರ್ಬೋದು, ಇನ್ನಿತರ ಬಡಿಗೆ ಕಾಯಕ ಮಾಡಿದವ್ರು ಇರ್ಬೋದು, ಕುಂಬಾರ ಕಾಯಕ ಮಾಡ್ಬೋರು ಇರ್ಬೋದು, ಇನ್ನು ಯಾವುದೇ ಕಾಯಕ ಮಾಡುವಂಥ ಉದಾತ್ತವಾದಂಥ ಶ್ರೇಷ್ಠ ಜೀವನ ಮಾಡಿ ಯಾವುದೇ ಕಾಯಕ ಮಾಡ್ತಕ್ಕಂಥವ್ರು ಇದ್ದರೂ ಕೂಡ ಅಂಥವರು ಶರಣರು. ಶುದ್ಧ ಬದುಕು ಇದ್ದರೆ ಅಂಥವ್ರು ಪಾದನನ್ನು ತೋರಿಸುವಂಥವ್ರು ಮಹಾಶರಣರು ಅಂತ ಅವರಿಗೆ ಕರೀತಾರೆ. ಮಹಾದಾನ ಚೆನ್ನಯ್ಯ, ಡೋಹರ ಕಕ್ಕಯ್ಯ, ಹರಳಯ್ಯ, ಮಡಿವಾಳ ಮಾಚಿದೇವ, ಹಡಪದಪ್ಪಣ್ಣ, ಎಂಥ ಶರಣರು ಇವರೆಲ್ಲ. ಸಾಕ್ಷಾತ್ ಶಿವನೇ ತಾನಾಗಿ ನಿಂತಂಥ ಶರಣರು. ಅವ್ರ ಪಾದ ತೋರ್ಸಪ್ಪ ನನಗೆ, ಬ್ರಹ್ಮ ವಿಷ್ಣುವಿನ ಪದವಿ ಬೇಡ, ಯಾಕೆ ಬೇಕು ನನಗೆ ಆ ಪದವಿ, ಅವೆಲ್ಲ ಸಣ್ಣ ಅಂತ. ಶರಣರ ಪಾದದ ಸೇವೆಗಿಂತಲೂ ಆ ಪದವಿಗಳೆಲ್ಲ ಸಣ್ಣವು, ಭಾಳ ಚಿಕ್ಕವು, ಅತೀ ಚಿಕ್ಕವು ಅಂತರು. ಇದು ನಾವು ಇವತ್ತು ಆತ್ಮಾವಲೋಕನ ಮಾಡ್ಕೊಳ್ಬೇಕು. ಈ ಥರದ ಅಪ್ಪ ಬಸವಣ್ಣವರು ಹಿಂಗೆ ಹೇಳ್ತಾರಂದಾಗ ಶರಣರ ಸಂಘದ ಘನತೆ ಅದೆಷ್ಟು ಶ್ರೇಷ್ಠವಾಗಿರ್ಬೋದು. ನಾವು ಇವತ್ತು ಆತ್ಮಾವಲೋಕನ ಮಾಡ್ಕೊಳ್ಬೇಕು. ಯಾಕೆ? ಕಾಮಿಸದೆ ಕೊಡದು ಕಾಮಧೇನು, ಚಿಂತಿಸದೆ ಕೊಡದು ಚಿಂತಾಮಣಿ, ಭಾವಿಸದೆ ಕೊಡನ ಶಿವನು, ಕಾಮಿಸದೆ ಕಲ್ಪಿಸದೆ ಚಿಂತಿಸದೆ ಭಾವಿಸದೆ ಕೊಡಬಲ್ಲರು ಕೂಡಲ ಸಂಘ ನಿಮ್ಮ ಶರಣರು. ಚನ್ನಬಸವಣ್ಣ ಹೇಳ್ತಾರೆ. ಕಾಮಧೇನು ಕಲ್ಪತರುಗಿಂತಲೂ ಶ್ರೇಷ್ಠವಾದಂಥದ್ದು ಶರಣರ ಪದವಿ ಅಂತಾರು. ಶರಣರು ನಮಗೆ ಏನು ಬೇಕಾಗಿ ತತ್ವ ಜ್ಞಾನ ಕೊಡ್ತಾರೆ. ಏನು ಕೊಡ್ತಾರೆ? ನಾವೇ ಸ್ವಯಂ ತನು ಮನ ಭಾವ ಎಲ್ಲವೂ ಲಿಂಗಮಯ ಆಗುವಂಥ ಒಂದು ಪದವಿಯನ್ನು ಅವರು ಕೊಡ್ತಾರೆ. ನಾವು ಲಿಂಗಮಯ ಅಂದರೆ ದೇವರು, ತನುನೇ ದೇವರಾಗಬೇಕು, ಮನಸ್ಸು ದೇವರಾಗಬೇಕು, ನಮ್ಮ ಇಂದ್ರಿಯಗಳು ದೇವರಾಗಬೇಕು, ನಮ್ಮ ಭಾವನೆ ದೇವರಾಗಬೇಕು, ನಮ್ಮ ಆಚರಣೆಗಳೆಲ್ಲವೂ ಲಿಂಗಮಯ ಅಂದರೆ ದೈವಿಮಯ ಆಗಬೇಕು. ಆ ಒಂದು ಜ್ಞಾನ, ಆ ಒಂದು ಆಚರಣೆಯನ್ನು ಕೊಡುವಂಥವ್ರು ಯಾರು ಅಂದರೆ ಅದು ಕೇವಲ ಬಸವಾದಿ ಶರಣರ ಪರಂಪರೆಯ ಶರಣರು ಕೊಡ್ತಾರೆ ಹೊರತು ಬೇರೆಯವ್ರಿಗೆ ಅದು ಸಾಧ್ಯ ಅಲ್ಲ. ಸುಮ್ಮನೆ ಉದ್ರಿ ಹೇಳ್ತಾರೆ ರೀ, ಅಯ್ಯ ಕೈಲಾಸ ಸಿಗ್ತದೆ, ನೀವು ಹೋಯ್ಕೊಂಡು ಸಿಗ್ತದೆ, ಸ್ವರ್ಗ ಸಿಗ್ತದೆ. ಎಲ್ಲಿ ಅವು ಸ್ವರ್ಗ?
ಇಂದ್ರಲೋಕ, ಚಂದ್ರಲೋಕ, ಮಂಗಳಲೋಕಕ್ಕೆಲ್ಲ ಏರಿ ಹೊಂಟಾರೀಗ ವಿಜ್ಞಾನಿಗಳು. ಆ ಲೋಕ ಎಲ್ಲಿದಾವ? ಕೈಲಾಸ ಎಲ್ಲಿದೆ? ಭೂಮಿಯಲ್ಲಿರುವಂಥ ಹಿಮಾಲಯ ಪರ್ವತದಲ್ಲಿ ಇರುವಂಥ ಒಂದು ಗೌರಿಶಂಕರ ಶಿಖರ ಅದು. ಅಲ್ಲೇ ದೊಡ್ಡ ಸಣ್ಣ ಯಾವ ಒಂದು ಪರ್ವತಗಳದವು, ಅವುಗಳಿಗೆ ಬ್ರಹ್ಮ ಇರುವಂಥದ್ದು, ವಿಷ್ಣು ಇರುವಂಥದ್ದು ಲೋಕ ಅಂತ ಆ ಕಾಲಕ್ಕೆ ಕರೆದಾರ. ಅದಕ್ಕೆ ಮ್ಯಾಲ ಅಂತ ಇವ್ರು ಕೆಳಗೆ ನಿಂತು. ಈಗ ಎಲ್ಲಿ ಸಿಗ್ತವು? ಈ ದೃಷ್ಟಿಯಿಂದ ಮಹಾಶರಣರು ನಮ್ಮನ್ನು ದೈವಿ ಮಟ್ಟಕ್ಕೆ ಒಯ್ತಾರೆ. ಅದಕ್ಕೆ ಯಾವ ಪದವಿ ಬೇಡ. ನನ್ನ ಶರಣರ ಪಾದ, ಅವ್ರ ಆಚರಣೆ, ಅವ್ರ ನಡೆ, ಅವ್ರ ನುಡೆ ಹೇಗೆ ಅನ್ನುವಂಥ ಒಂದು ಪದವಿಯನ್ನು ನನಗೆ ಕೊಡು. ಅವರು ನನ್ನನ್ನು ಸ್ವಯಂ ಲಿಂಗಿಯನ್ನಾಗಿ ಮಾಡ್ತಾರೆ. ಆ ಪದವಿ ಮಾತ್ರ ನನಗೆ ಕೊಡು ಅಂಥೇಳಿ ಮಹಾಗುರು ಬಸವಣ್ಣವರು ಕೇಳ್ತಾರೆ. ಎಷ್ಟು ಸಂತೋಷ ಮಹಾಶರಣರಿಗೆ. ನಾವು ಮಾಡ್ತೇವೆ ಆಗ ಯಾರೋ ಬಂದಾರ, ಮಹಾನ್ ಶರಣರು ಬಂದಾರೆ, ಮಹಾನುಭಾವಿಗಳು ಬಂದಾರೆ, ದೊಡ್ಡ ಸತ್ಪುರುಷರು ಬಂದಾರಂದರೆ ಏನಪ್ಪ ಮುಖ ಮಾಡಾಚಿ ಹೋಗುವಂಥ ಜನ ಭಾಳ. ಆದರೆ ಅಪ್ಪ BASAVANNA ಹಂಗೆ ಹೇಳಲ್ಲ. ಅವರು ಯಾವ ಮಟ್ಟದವರು BASAVANNA ಅಂದರೆ ಈಗಾಗಲೇ ಮಡಿವಾಳ ಮಾಚಿದೇವರು ಮಾತನ್ನು ನಾವು ಗಮನಿಸಿದ್ದೀವಿ. ಶಿವನಾಗಬಹುದು, ಬಸವಣ್ಣನಾಗಲು ಬಾರದು. ಇದು ಭಾಳ ಇಷ್ಟವಾದ ಮಾತು. ಇದು ಮರ್ತ್ಯಲೋಕದ ಮಾನವರು ಇವತ್ತು ಬಸವಣ್ಣವ್ರ ಬಗ್ಗೆ ಮಾತಾಡುವಂಥವ್ರು ಇದನ್ನು ಗಮನಿಸಬೇಕು. ಯಾಕೆ ಈ ಮಾತು ಅರಳಿತು? ಶಿವನಾಗಬಹುದು, ಬಸವಣ್ಣನಾಗಬಾರದು. ರೇಖಣ್ಣ ಪ್ರಿಯನಾಗಿನಾಥ ಬಸವಣ್ಣಿಂದ ಬದುಕಿತ್ತಿ ಲೋಕವೆಲ್ಲ. ಯಾಕೆ ಈ ಶ್ರೇಷ್ಠವಾದ ಮಾತುಗಳು ಅರಳಿದು? ಸುಮ್ಮನೆ ಬಂದವ ಇವು? ಅಂಥ ಮಹಾಬಸವೇಶ್ವರರು ಭಾಳ ಶ್ರೇಷ್ಠ ಅನುಭವಗಳು. ಅವ್ರೇನಂತಾರೆ, ಎಷ್ಟು ಕಾತರಾಗಿದ್ರು ಶರಣರ ಸಂಘಕ್ಕಂದರೆ, ಒಬ್ಬ ಮಹಾನ್ ಶರಣರು ಅವ್ರ ಹತ್ತಿರ ಬಂದರೆ ಅವ್ರು ಎಷ್ಟು ಆನಂದ ಪಡ್ತಿರೋ ಅನ್ನೋದಕ್ಕೊಂದು ತಮ್ಮದೇ ಆದಂಥ ವಾಣಿ ಹೇಳ್ತಾರೆ. ನಾವೆಲ್ಲ ಅವ್ರದ ವಚನಗಳು ಚಿಂತನೆ ಮಾಡೋದು ಭಾಳ ಮುಖ್ಯ ನಮಗೆ. ಯಾವುದೇ ಕತೆಗಳು ಆ ಕಾಗಿ ಗುಬ್ಬೆ ಕತೆನೂ ಬೇಕಾಗಿಲ್ಲ. ನಮಗೇನು ಬೇಕು? ವಚನಗಳು ಹೆಂಗೆ ಹೇಳ್ತವೆ ನೋಡಿ. ಮಹಾಗುರು ಬಸವೇಶ್ವರರು ತನ್ನ ವಾಣಿಯಲ್ಲಿ ಹೆಂಗೆ ಹೇಳ್ತಾರೆ. ಅಡವೇನು ಒಬ್ಬ ಎಷ್ಟು ಸಂತೋಷ ಆಗ್ತಿತ್ತು, ಎಷ್ಟು ತೃಪ್ತಿ ಆಗ್ತಿತ್ತು ಅವರಿಗೆ ಮಹಾಶರಣರು ಬಂದ್ರಂದ್ರೆ. ಅಡವೇನು ಒಬ್ಬ ಕಡು ನೀರಳಿಸಿ ಎಡೆಯಲ್ಲಿ ನೀರು ಕೊಂಡಂತಾಯ್ತು. ನೀರೇ ಕಂಡಂಗಾಯ್ತಂತ ಎಡೆಯ ಪಕ್ಕದಾಗ. ಬ್ಯಾಸ್ಗಿ ದಿವಸ ಬಿಸಿಲು ಬಡಿತಾಗ ಅಡವ್ಯಾಗ ಗುಡ್ಡದಾಗ ಎಲ್ಲಿ ನೀರಿಲ್ಲ, ಗಂಟ್ಲು ಒಣಗೋಗಿದೆ, ನಾಲಿಗೆ ಬತ್ತಿ ಹೋಗಿದೆ, ಏನು ಲಾಲಾರಸ ಏನು ಇಲ್ಲ, ಕೈಕಾಲ ಏನು ಶಕ್ತಿ ಇಲ್ಲ. ಅಂಥ ಪ್ರಸಂಗ ನೀರು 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 ಅಂತ ಅವನು ತಡ್ಪಡಾಸ್ತಿದ್ದ. ಅಂಥ ಪ್ರಸಂಗದ ಅವನಿಗೆ ಏನಾಯ್ತು? ಎಡೆಯಲ್ಲಿ ನೀರು ಕಂಡು ಪಕ್ಕದಾಗ ನೀರಿನ ತಂಪಾದ ನೀರಿನ ಒಂದು ಹೊಂಡ ಕಾಣ್ತಂತ. ಅವನಿಗೆ ಎಷ್ಟು ಸಂತೋಷ ಆಗಬೇಕು, ಎಷ್ಟು ಸಂತೋಷ ಆಗಬೇಕು. ಹೀಗೆ ಈ ಪ್ರಾಪಂಚಿಕ ವ್ಯವಹಾರದ ತಾಪತ್ರಯಗಳಲ್ಲಿ ಬೆಂದು ಬಸವಳಿದ ಮಾನವನಿಗೆ ಎಲ್ಲಿ ಶಾಂತಿ ಸಿಗ್ತದೆ? ಈ ತಾಪತ್ರಯಲ್ಲಿ ಉರಿತಾ ಇದ್ದೀವಿ ನಾವು ಈ ಬಿಸಿಲಿನಲ್ಲಿ.
ಅಂಥವರಿಗೆ ಶರಣರ ಸಂಘ ಹೇಗೆ ಅಂದರೆ, ಪಕ್ಕದಾಗ ಒಬ್ಬ ಶರಣರು ಬಂದು ಕೂತರು ಅಂದರೆ ಪಕ್ಕದಲ್ಲಿ ತಂಪಾದ ಒಂದು ನೀರಿನ ಹೊಂಡ ಸಿಕ್ಕಂಗಂತ ಬೇಸಿಗೆಯಲ್ಲಿ ಅವನಿಗೆ ಎಷ್ಟು ಆನಂದ ಆಗ್ತದೆ. ಅಡವಿಯಲ್ಲೊಬ್ಬ ಕಡು ನೀರಳಿಸಿ ಎಡೆಯಲ್ಲೇ ನೀರು ಕಂಡಂತಾಯ್ತಯ್ಯ, ಒಂದು ಉದಾಹರಣೆ ಹೇಳ್ತಾರೆ. ಇನ್ನೊಂದು ಎಂಥ ಆನಂದ ಅಂದರೆ, ಕುರುಡ ಕಣ್ಣ ಪಡೆದಂತಾಯ್ತಯ್ಯ. ಕುರುಡನಿಗೆ ಊಟದ ಅವಶ್ಯಕತೆ ಇದೆ, ಒಂದಿಷ್ಟು ಏನಾರ ಕೊಟ್ಟರೆ ತಿಂದು ಸ್ವಲ್ಪ ಸಮಾಧಾನ ಆಗ್ಬೋದು, ಮತ್ತೆ ಏನು ಬಟ್ಟೆ ಕೊಟ್ಟರೆ ಸ್ವಲ್ಪ ಸಮಾಧಾನ ಆಗ್ಬೋದು. ಆದರೆ ಅವನಿಗೆ ಕಣ್ಣು ಕೊಟ್ಟರೆ ಅವನಿಗೆ ಎಷ್ಟು ಆನಂದ ಆಗ್ತದೆ. ಕುರುಡ ಕಣ್ಣ ಪಡೆದಂತ ಆಯ್ತಯ್ಯ. ಅವನ ಆನಂದಕ್ಕೆ ಪಾರವೇ ಇಲ್ಲ, ಇಷ್ಟು ಆನಂದ ಅಂತ ಹೇಳಕ್ಕೆ ಸಾಧ್ಯವೇ ಇಲ್ಲ. ಅಂಥ ಒಂದು ಪರಮ ಆನಂದ ಆ ಅಂಧನಿಗಾಗ್ತದೆ. ಹಾಗೆ ಕುರುಡ ಕಣ್ಣ ಪಡೆದಂತಾಯ್ತ ಅಂತ ತನ್ನ ಹತ್ತಿರ ಒಬ್ಬರು ಶರಣರು ಭೇಟಿಯಾಯಿತು ಅಂದರೆ, ಒಬ್ಬ ಶರಣರು ಬಂದರು ಅಂದರೆ, ಒಬ್ಬ ಶರಣರು ಕಂಡ್ರಂದರೆ ಮಹಾಗುರು ಬಸವೇಶ್ವರಿಗೆ ಎಷ್ಟೊಂದು ಆನಂದ ಆಗ್ತದೆ. ಎರಡು ಉದಾಹರಣೆ ಹೇಳಿದರು. ಮೂರನೇದು, ಬಡವ ನಿಧಾನವ ಕಂಡಂತಾಯ್ತಯ್ಯ. ಅತೀ ಬಡತನದಲ್ಲಿ ಬೇಗೆಯಲ್ಲಿ ಬಳಲುವಂಥವ್ರ ಕಷ್ಟ ಬಡವರಿಗೆ ಗೊತ್ತರಿ, ಇದ್ದವ್ರಿಗೆ ಗೊತ್ತಾಗಲ್ಲ. ಬಡವರ ಜೀವನ ಹೇಗಿದೆ ಅನ್ನುವಂಥದ್ದು ಬಡವನಾಗಿ ಹುಟ್ಟಿ ನೋಡಬೇಕು. ಕೆಳ ಸಮಾಜದವರು ಅಂತ ಏನು ಕರೀತಾರೆ ಮೇಲ್ವರ್ಗ ಜನ, ಒಂದು ಸಲ ಕೆಳ ಸಮಾಜದವರಿಗೆ ಹುಟ್ಟಿ ನೋಡಬೇಕು, ಅವ್ರಿಗೆ ಅರ್ಥ ಆಗ್ತದೆ ಇದ್ರ ನೋವು ಎಂಥದ್ದು, ಇದ್ರ ಕಷ್ಟ ಎಂಥದ್ದು ಅಂತ. ಬಡತನದಾಗ ಎಷ್ಟು ಬಡವರಾಗಿ ಹುಟ್ಟುತ್ತಾರೆ, ಆ ಬಡವರ ಪರಿಸ್ಥಿತಿ ಏನು ಅದನ್ನು ಸ್ವಲ್ಪ ಒಮ್ಮೆ ಬಡತನ ಅನುಭವಿಸಿ ನೋಡ್ಬೇಕು, ಅವಾಗ ಗೊತ್ತಾಗ್ತದೆ. ಅಂಥ ಬಡವನಿಗೆ ನಿಧಾನ ಕಂಡಾಯ್ತು, ಸಂಪತ್ತು ಸಿಕ್ಕಂಗಾಯ್ತಂತ. ಯಾಕೆ? ಶರಣರು ಸಿಕ್ಕರು. ಮೂಡರ ಸಂಗನ ಶರಣರ ಬರವೆನಗೆ ಪ್ರಾಣ ಕಂಡಯ್ಯ. ನನಗೆ ಶರಣರು ಬಂದರೆ ಒಂದು ಹೋದ ಪ್ರಾಣ ಬಂದಂಗಾಯ್ತಯ್ಯ. ಸೂರ್ಯನುದಯ ತಾವರಿಗೆ ಜೀವಾಳ, ಚಂದ್ರನುದಯ ನೈದ್ರಿಗೆ ಜೀವಾಳ, ಕೋಪರ ಠಾವಿಂಜೆ ಕೂಟ ಜೀವಾಳ, ಒಲೆದ ಠಾವಿನಲ್ಲಿ ನೋಟ ಜೀವಾಳ. ಕೂಡಲ ಸಂಗನ ಶರಣರ ಬರವೆನಗೆ ಪ್ರಾಣ ಜೀವಾಳ. ಇದಕ್ಕಿಂತ ದೊಡ್ಡದು ಏನು ಬೇಕು? ಹೋದ ಪ್ರಾಣ ಬಂದಂಗ್ರಿ. ಪ್ರಾಣನೇ ಹೋದ ನಂತರ ಏನು ಇರೋದೇ ಇಲ್ಲ. ಆದರೂ ಶರಣರು ಬಂದರು ಅಂದರೆ ಹೋದ ಪ್ರಾಣ ಬಂದಂಗ ಅನ್ನುವ ಮಟ್ಟಕ್ಕೆ ನಮ್ಮ ಅಪ್ಪ ಬಸವಣ್ಣವರು ಶರಣರ ಸಂಘ ಎಷ್ಟೊಂದು ಮಹತ್ವ ಕೊಟ್ಟಿದ್ರು. ನಾವೀಗ ಮಾಡ್ತೇವಾ? ಇಲ್ಲ. ಇದು ಭಕ್ತನು ಈ ಥರ ಶರಣರ ಸಂಘಕ್ಕೆ ಹಾತೊರಿಬೇಕು. ಇದು ಅವನ ಆಚರಣೆ, ಆಚಾರ ರೂಪದ ಲಿಂಗ. ಶ್ರೇಷ್ಠವಾದಂಥ ಸ್ಥಾನ ಇದು ಶರಣರ ಸಂಘ ಅನ್ನೋದು. ಅಕ್ಕಮಾದಿ ಉಡ್ತಳಿಂದ ಓಡಿ ಬಂದರು ಕಲ್ಯಾಣಕ್ಕೆ. ಯಾಕೆ ಬಂದರು? ಅಲ್ಲಿ ರಾಜನೇ ಮದುವೆ ಆಗಕ್ಕೆ ನಿಂತಿದ್ದ, ರಾಣಿಯಾಗಿ ಮೆರಿಬಹುದಾಗಿತ್ತು ಅಕ್ಕ ಮಹಾದೇವಿಯವರು. ಅದನ್ನು ತಿರಸ್ಕಾರ ಮಾಡಿದ್ರು. ಅದಕ್ಕಿಂತ ಸುಖ ಯಾವುದೇ ಶ್ರೇಷ್ಠ? ಶರಣರ ಸಂಘದ ಸುಖ ಶ್ರೇಷ್ಠ. ಸತ್ಯ ಶರಣರಿಂದ ಯೋಗ ಸುಖ, ಶಿವಯೋಗ ಸುಖ ಸಿಗ್ತದೆ. ಸತ್ಯ ಶರಣರಿಂದ ನಾನು ದೇವರಾಗುವ ಪದವಿಗೆ ಹೋಗ್ತೀನಿ.
ಆ ಒಂದು ಜ್ಞಾನ ಅವರಲ್ಲಿ ಗಟ್ಟಿಗೊಂಡಿತ್ತು. ಅದರಿಂದ ಲೋಕದ ಎಲ್ಲ ಭೋಗಗಳು ಅವರಿಗೆ ತೃಣಕ್ಕೆ ಸಮಾನ ಕಂಡು, ಕಸಕ್ಕೆ ಸಮಾನ ಕಂಡು ತಿರಸ್ಕರಿಸಿ ಅಕ್ಕ ಮಹಾದೇವಿ ಕಲ್ಲು ಮುಳ್ಳು ದಾಟ್ಕೋತ ಎಲ್ಲಿ ಉಡ್ತಡಿ, ಶಿವಮೊಗ್ಗ ಜಿಲ್ಲೆ ನಾವು ಹೋಗಿದ್ದೇವೆ ಅಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಅಷ್ಟು ದೂರಿಂದ ಗುಡ್ಡಗಾಡಿನಲ್ಲಿ ಮಳೆ ಚಳೆ ಹಳ್ಳ ಕೊಳ್ಳ ಎಲ್ಲವನ್ನು ದಾಟಿ ನಡ್ಕೊಂತ ಧಾವಿಸಿ ಕಲ್ಯಾಣಕ್ಕೆ ಬರಬೇಕಾಯ್ತು ಅಂದರೆ ಶರಣರ ಸಂಘಕ್ಕೆ ಎಷ್ಟು ಹಂಬಲ ಇತ್ತು ಅವರಿಗೆ ಅನ್ನೋದು ನಾವು ಅರ್ಥ ಮಾಡ್ಕೋಬೇಕು. ಅಲ್ಲಂ ಪ್ರಭುದೇವರು ಅವರು ಶಿವಮೊಗ್ಗ ಜಿಲ್ಲೆಯಿಂದ ಬಂದವರು, ಅವರು ಕಲ್ಯಾಣಕ್ಕೆ ಯಾಕೆ ಬಂದರು? ಶರಣರ ಸಂಘಕ್ಕಾಗಿ ಬಂದರು. ಇದಕ್ಕಿಂತ ಬಹಳ ದೂರ ಕಾಶ್ಮೀರ, ಕಾಶ್ಮೀರದ ಅರಸ ಮಹಾದೇವ ಭೂಪಾಲ ಮಹಾಶರಣರು ಅನುಭವ ಮಂಟಪದಲ್ಲಿ ಅನುಭವ ನಡೆಸ್ತಾರೆ ಬಸವಣ್ಣವ್ರ ಮಹಾಮನೆಯಲ್ಲಿ ಅಂದರು. ಅಲ್ಲಿಂದ ರಾಜ್ಯರಿ ಅವನೊಬ್ಬ ಭೂಪಾಲ ತನ್ನ ಸತಿ ಗಂಗಾಂಬಿಕೆಯವರೊಂದಿಗೆ, ರಾಣಿ ಗಂಗಾಂಬಿಕೆಯವರೊಂದಿಗೆ ಮಗ ಲಿಗ್ಗಾರತಿಗೆ ತನ್ನ ರಾಜ್ಯಭಾರವನ್ನು ವಹಿಸಿ ಬೆಳ್ಳಿ ಬಂಗಾರದಿಂದ ವಾಸನೆ ಹೊಡೆಯುವಂಥ ಅರಮನೆಯನ್ನು ಬಿಟ್ಟು ಕಾಲಲ್ಲಿ ನಡ್ಕೋತ ಕಾಶ್ಮೀರದಿಂದ ಕಲ್ಯಾಣದವರೆಗೆ ಬಂದರು. ಸ್ವಲ್ಪ ಆಲೋಚನೆ ಮಾಡಬೇಕು, ಇವರೆಲ್ಲ ಮಹಾಶರಣರ ಸಂಘಕ್ಕೆ ಎಷ್ಟು ಕಾತರಾಗಿದ್ದರು ಅನ್ನೋದು. ಅದು ಎಷ್ಟು ಅದರಲ್ಲಿ ಏನಿರ್ಬೋದು ಘನತೆ. ಸುಮ್ಮನೆ ಬರ್ತಿದ್ರಾ? ಅವರೆಲ್ಲ ಹುಚ್ಚರ? ಅವ್ರು ತಿಳಿತಿದ್ದಲ್ಲ? ಮಹಾನುಭಾವಿಗಳವರು. ಶರಣರ ಸಂಘದ ಘನತೆ, ಅದರ ಲಾಭ ಅವ್ರಿಗೆ ಗೊತ್ತಿತ್ತು. ಆ ದೃಷ್ಟಿಯಿಂದ ಕಾಶ್ಮೀರದ ಅರಸ ಬಂದು ಕಲ್ಯಾಣಕ್ಕೆ ಬಂದು ನಡ್ಕೋತ ಕಲ್ಯಾಣಕ್ಕೆ ಬಂದು ಏನು ಮಾಡಿದ್ರು? ಅಲ್ಲಿಂದ ದುಡ್ಡು ತಂದು ಒಂದು ಬಿಲ್ಡಿಂಗ್ ಕಟ್ಕೊಂಡು ಆರಾಮಿದ್ದಿಲ್ಲ. ಆ ರಾಜ್ಯದ ಸಂಪತ್ತು ಆ ರಾಜ್ಯಕ್ಕೆ ಸೇರಿದ್ದು ಅಂತ ಹೇಳಿ ಅದು ಅಲ್ಲೇ ಇಟ್ಟು ಬಂದು ಖಾಲಿ ಬಂದಾರ. ಖಾಲಿ ಕೈಲಿ ಬಂದು ಒಬ್ಬ ಅರಸ ಬಂದು ಕಲ್ಯಾಣದ ಇದೇ ಮೂಳಕೇರಿ ಇದೆ, ನೋಡ್ಬೋದು ಅವ್ರ ಜಾಗ, ಅವ್ರ ಗುಹೆ ಇದೆ ಮೂಳಕೇರಿಯಲ್ಲಿ. ಹುಮನಾಬಾದ್ ದಾಟಿ ಹೋದ ಕೂಡಲೇ ಮೂಳಕೇರಿ ಅಂತ ಬರ್ತದೆ, ಒಂದು 2-3 ಕಿಲೋಮೀಟರ್ ಒಳಗೆ. ಬಸವ ಕಲ್ಯಾಣ ಅಲ್ಲಿವರೆಗೆ ಹೊರವಲಯ, ಅದು ಬಸವ ಕಲ್ಯಾಣದ ಹೊರವಲಯ. ಅಲ್ಲಿ ಕಟ್ಟಿಗೆ ಮಾರಿ ಇಬ್ಬರು ದಂಪತಿಗಳು ಒಂದು ಗುಹೆ ತೆಕ್ಕೊಂಡು ಅದರೊಳಗೆ ಒಂದು ಬಾವಿ ತೆಗೆದು ಯಾರು ಬೇಕಾದ್ರೆ ನೋಡ್ಬೋದು. ಈಗ ಗುಹೆಯಲ್ಲಿ ಶಿವಯೋಗ ಮಾಡೋದು, ಆನಂದ ಮಗ್ನಾಗೋದು, ದಿವ್ಯಾನಂದ ಸುಖ ಅನುಭವಿಸಿ ಸಂತೃಪ್ತಿ ಜೀವನ ಗಳಿಸೋದು. ದಾಸೋಹಕ್ಕೆ ಕಟ್ಟಿಗೆ ಬಾರ್ತಿದ್ರು. ಹೆಗಲ ಮ್ಯಾಲ ಕೊರಡಿ ಇಟ್ಕೊಂಡು ಹಗ್ಗ ಹಿಡ್ಕೊಂಡು ಅಡವಿಗೆ ಹೋಗಿ ಮರ ಕಡಿದು ಕಟ್ಟಿಗೆ ತಂದು ಅವುಗಳು ಬೀದಿಯಾಗಿಟ್ಟು ಮಾರಿ ಅದರಿಂದ ಬಂದಂಥ ಕಾಯಕದಿಂದ ಬಂದ ಪ್ರತಿಫಲವನ್ನು ತಂದು ದಾಸೋಹ ಮಾಡಿ ತಾವು ಸ್ವೀಕರಿಸಿ ಪ್ರಸಾದ ಸ್ವೀಕರಿಸಿ ಸಂತೃಪ್ತಿಯಿಂದ ಇದ್ದರು. ಶರಣರ ಸಂಘಕ್ಕೆ ಎಷ್ಟು ತ್ಯಾಗ ಮಾಡಿದಾರೆ ಅವರು, ಎಷ್ಟು ತ್ಯಾಗ ಮಾಡಿದ್ರು. ಈಗೇನಿಲ್ರಿ, ಅವರು ಶರಣರಂತ ಇವರು ಶರಣರಂತ, ಒಬ್ಬರ ಮುಖ ಒಬ್ಬರು ನೋಡಲ್ಲ, ಒಬ್ಬರ ಮುಖ ಒಬ್ಬರು ನೋಡಲ್ಲ. ಅವ್ರಿಗೆ ಇವ್ರು ನಿಂದೆ ಮಾಡ್ತಾರೆ, ಇವ್ರಿಗೆ ಅವ್ರು ನಿಂದೆ ಮಾಡ್ತಾರೆ. ಏನು ಗೌರವ ನಿಮ್ಗೆ? ಯಾವ ಥರ ಇದೆ BASAVANNA ಅನುಯಾಯಿಗಳು ಅನ್ನೋದು? ಅನುಯಾಯಿಗಳು ಸಿಗೋದು ಕಷ್ಟ ರೀ. ಈಗ ಹೇಳ್ಕೊತಾರೆ ಸುಮ್ಮನೆ, ಯಾರಿಗಂತೀರಿ BASAVANNA ಅನುಯಾಯಿಗಳಂತ?
ಆಸೆನೇ ಬಿಟ್ಟಿಲ್ಲ. ಇನ್ನೊಬ್ಬರು ವಸ್ತು ಮೇಲೆ ಕಣ್ಣು ಹಾಕೋದು, ಇನ್ನೊಬ್ರು ಕಸ್ಕೋಬೇಕನ್ನೋದು, ಸಂಪತ್ತಿಗೆ ಮೋಹಕ್ಕೆ ಒಳಗಾಗೋದು, ಇದೇ ಹೋಗಿಲ್ಲ. ಸ್ವಲ್ಪ ಕಾಶ್ಮೀರದ ಅರಸ ಮಹಾದೇವ ಭೂಪಾಲನ ಬದುಕು ನೋಡ್ಬೇಕು ನಾವು. ಶಿವಯೋಗದಲ್ಲಿ ಮಗ್ನ. ಆ ನಂತರ ಅನುಭವ ಮಂಟಪದ ಅನುಭವದಲ್ಲಿ ಭಾಗಿಯಾಗ್ತಿದ್ರು. ಅಲ್ಲಿ ಭಾಗಿಯಾಗಿ ತಾನು ಕೂಡ ಅನುಭವ ಮಟ್ಟದಲ್ಲಿ ಮಗ್ನ ಆಗ್ತಿದ್ರು. ಕಾಶ್ಮೀರದ ಅರಸ ಇಷ್ಟು ತ್ಯಾಗ ಮಾಡಿ ಬಂದಾರೆ ಕಲ್ಯಾಣಕ್ಕೆ. ಇಂಥ ಶ್ರೇಷ್ಠವಂತ ಶರಣರ ಸಂಘಕ್ಕೆ ಬೇಕಾದಷ್ಟು ತ್ಯಾಗ ಮಾಡಿದ್ದಾರೆ. ಒಬ್ಬಿಬ್ಬರಲ್ಲ, ಒರಿಸ್ಸಾದಿಂದ ಬಂದಾರೆ, ತಮಿಳುನಾಡಿಂದ ಬಂದಾರೆ, ಅಫ್ಘಾನಿಸ್ತಾನದಿಂದ ಮರಳು ಶಂಕರ ದೇವರು ಬರ್ತಾರೆ ಶರಣರ ಸಂಘಕ್ಕೆ. ಅದು ಹಿರಿಮೆ ಗರಿಮೆ ಏನಿರ್ಬೇಕದು. ಅದಕ್ಕೆ ಹೇಳಿದರೆ ಅಪ್ಪ BASAVANNA, ಬ್ರಹ್ಮ ಪದವಿ ಬೇಡ, ವಿಷ್ಣು ಪದವಿ ಬೇಡ, ರುದ್ರ ಪದವಿ ಬೇಡ ನನಗೆ, ನನಗೆ ಶರಣರ ಪಾದ ಸನ್ನಿಧಿಯಲ್ಲಿ ಸೇವೆ ಮಾಡುವಂಥ ಪದವಿ ಕೊಡು, ಇದು ಮಹಾಪದವಿ ಅಂತಾರೆ. ಹೀಗೆ ಶರಣರ ಸಂಘ ಭಾಳ ಶ್ರೇಷ್ಠವಂತ ಸಂಘ ಇದೆ. ಆದ್ದರಿಂದ ಮಾನವ ಯಾವಾಗಲೂ ಸತ್ಯ ಶರಣರ ಸಂಘಕ್ಕೆ ಕಾತೊರಂಗಿಲ್ಲ, ಹಾತೊರಿಬೇಕು. ಅದು ಒಂದು ಶ್ರೇಷ್ಠವಾಗಿರುವಂಥ ಒಂದು ಪದ ನೋಡಿ. ಒಂದು ಕಡೆ ಹೇಳ್ತಾರೆ, ಓಡುಗಲ್ಲಿನ ಮೇಲೆ ಅನಂತ ಕಾಲ ತಪವಿಹುದನು, ಒಂದು ದಿನ ಗುರು ಸೇವೆ ಮಾಡಿದರೆ ಸಾಲದೆ. ಚನ್ನಬಸವಣ್ಣರು ಮಾತು. ಕೋಡುಗಲ್ಲು ಗುಡ್ಡದ ಹೋಗಿ ದೊಡ್ಡ ಕಲ್ಲುಬಂಡಿ ಮೇಲೆ ಕೂತ್ಕೊಂಡು ಅನಂತ ಕಾಲದವರೆಗೆ ತಪಸ್ಸು ಮಾಡ್ತಕ್ಕಂಥದ್ದು ಯಾವುದು ಇದೆಯೋ ಅದಕ್ಕಿಂತ ಶ್ರೇಷ್ಠವಾದುದು ಒಂದು ದಿವಸ ಗುರುಪಾದ ಸೇವೆಯಲ್ಲಿ ಇರುವುದು ಅಂತ. ಅಂಥ ಅನಂತ ಕಾಲ ಗುರು ಸೇವೆ ಮಾಡಿದ್ದಂತ ಒಂದು ದಿನ ಜಂಗಮ ತೃಪ್ತಿ ಮಾಡಿದರೆ ಸಾಲದೆ ಅಂತಾರೆ. ಅಂಥ ಅನಂತ ಕಾಲ ಜಂಗಮ ತೃಪ್ತಿ ಮಾಡಿದನು, ಒಂದು ದಿವಸ ಲಿಂಗಾರ್ಚನೆ ಮಾಡಿದರೆ ಸಾಲದೆ. ನೋಡಿ ಎಂಥ ಮಾತು. ಅಂಥ ಅನಂತ ಕಾಲ ಲಿಂಗಾರ್ಚನೆ, ಜಂಗಮಾರ್ಚನೆ, ಗುರುಪೂಜೆ ಎಲ್ಲ ಏನು ಮಾಡಿರ್ತೀವಿ, ಅದೆಲ್ಲಕ್ಕಿಂತ ಶ್ರೇಷ್ಠವಾದದ್ದು ಯಾವುದಂದ್ರೆ ಒಂದು ನಿಮಿಷ ನಿಮ್ಮ ಶರಣರ ಅನುಭವ ಇದ್ದರೆ ಸಾಲದೆ ಕೂಡ ಜನ ಸಂಗಮ ದೇವ ಅಂತ. ಒಂದು ನಿಮಿಷ ಶರಣರ ಸಂಘಕ್ಕೆ ಎಷ್ಟು ಮಹತ್ವ ಕೊಡ್ತಾರೆ, ತಪಸ್ಸಿಗಿಂತಲೂ ಯೋಗಕ್ಕಿಂತಲೂ ಶರಣರ ಸಂಘಕ್ಕೆ ಬಹಳ ಮಹತ್ವ ಕೊಡ್ತಾರೆ. ಅಂಥ ಉದಾತ್ತವಾಗಿರುವಂಥ ಶರಣರ ಸಂಘ ನಮ್ಮ ಬದುಕಿನಲ್ಲಿ ನಾವು ಮಾಡಬೇಕಾಗ್ತದೆ. ಸಂಘಕ್ಕೆ ಬಹಳ ಮಹತ್ವ ಇದೆ. ಸಂಘ ಏನು ಮಾಡ್ತದೆ ನಮಗೆ? ಅಂಗವೆರಡು ಲಿಂಗ ಮಾಡ್ತದೆ, ಶಿವ ಸ್ವರೂಪಿನಾಗಿ ನಮಗೆ ಮಾಡ್ತದೆ ಅನ್ನುವಂಥದ್ದು ನಾವು ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೊಳ್ಬೇಕು. ಆಡುವುದು ಅಕ್ಕಮದೇವರು ಕಲ್ಯಾಣದ ಬಂದ ಕೂಡಲೇ ಯಾಕವ್ವ ಯಾಕೆ ಬಂದಿಯಾ, ನೀ ಇಲ್ಲಿ ಯಾಕೆ ಬಂದಿಯ ಅಂತ ಪ್ರಭುದೇವರು ಕೇಳಿದಾಗ ಆಡುವುದು ಹಾಡುವುದು ಕೇಳುವುದು ಹೇಳುವುದು ಸರಸ ಸಂಭಾಷಣೆ ಮಾಡುವುದೆಲ್ಲ ಶರಣರ ಜೊತೆ ಮಾಡಲಿಕ್ಕೆ ಬಂದೀನಿ. ಸರಸ ಸಮ್ಮೇಳನವಾಗಿದ್ದು ಶರಣರೊಡನೆ ನೀ ಕೊಟ್ಟ ಆಯುಷ್ಯವುಳ್ಳನಕ್ಕ ಶರಣರ ಸಂಘದಲ್ಲಿ ದಿನಗಳ ಕಳೆವೆನು, ಶರಣರ ಸಂಘದಲ್ಲಿ ದಿನ ಕಳಿತೀನಿ. ಏನು ಅಕ್ಕ ಮಹಾದೇವಿ, ಯಾರಂತೀವಿ ನಾವು ಇವತ್ತು? ಎಂಥವ್ರ ಸಂಘ ಬಯಸ್ತೇವೆ? TV ಸಂಘ, ಮೊಬೈಲ್ ಸಂಘ, TV ಸಂಘ, ಮೊಬೈಲ್ ಸಂಘ, ಇದಕ್ಕೆ ಬಿಟ್ಟು ಸಂಘನೇ ಇಲ್ಲ. ಮನುಷ್ಯನ ಮಲಿನ ಆಗ್ತಾವೆ. ಯಾವುದನ್ನು ಕೇಳ್ತೇವೋ ಅಂಥ ಮನಸ್ಸು ನಿಮ್ಗೆ ನಿರ್ಮಾಣ ಆಗ್ತದೆ. ಎಂಥ ನೋಡ್ತೇವೋ ಅಂಥ ಮನಸ್ಸು ನಮ್ಗೆ ನಿರ್ಮಾಣ ಆಗ್ತದೆ. ನಾವು ಒಳ್ಳೆಯದನ್ನು ನೋಡಿದೇವು ಅಂದರೆ ಒಳ್ಳೆಯವರಾಗ್ತೀವಿ, ಕೆಟ್ಟದನ್ನು ನೋಡಿದ್ರೆ ನಮ್ಮ ಮನಸ್ಸು ಕೆಟ್ಟದಾಗ್ತದೆ. ಮನಸ್ಸು ಕೆಟ್ಟರೆ ನಮ್ಮ ಆಚರಣೆ ಕೆಡ್ತವೆ. ಹೀಗೆ ನಾವಿವತ್ತು ಯಾವ ಕಡೆ ಹೋಗ್ತಾ ಇದೆ ಜಗತ್ತು? ಎಲ್ಲ ಕೆಟ್ಟದ ಕಡೆ ಹೋಗ್ತಾ ಇದೆ, ಭೋಗದತ್ತ ಹೋಗ್ತಾ ಇದೆ, ವಿಷಯ ಭೋಗದತ್ತ ಹೋಗ್ತಾ ಇದೆ, ಯೋಗದತ್ತ ಹೋಗ್ತಾ ಇಲ್ಲ. 12 ಶತಮಾನ ಶರಣರು ನಮ್ಮ ಸಂಘಕ್ಕೆ ಬಹಳ ಮಹತ್ವ ಕೊಟ್ಟಿದ್ದಾರೆ. ಆ ದೃಷ್ಟಿಯಿಂದ ಭಕ್ತನು ಯಾವಾಗಲೂ ಶ್ರೇಷ್ಠವಾದ ಶರಣರ ಸಂಘವನ್ನು ಮಾತ್ರ ಮಾಡಬೇಕು. ಕನಿಷ್ಠವಾದ ಯಾವುದೇ ಒಂದು ದುಷ್ಟರ ಸಂಘ, ದುರಾಚಾರಿಗಳ ಸಂಘ ಮಾಡಲೇಬಾರ್ದು. ಇದು ಆಚಾರಲಿಂಗದ ಒಂದು ಸ್ವರೂಪ. ಯಾವಾಗಲೂ ಕೆಟ್ಟರ ಸಂಘ ಮಾಡಬಾರ್ದು, ಒಳ್ಳೆಯವ್ರ ಸಂಘ ಮಾತ್ರ ಮಾಡಬೇಕು. ಸಂಘ ಮಾಡ್ದಂಗೆ ನಮ್ಮ ರಂಗ ಆಗ್ತದೆ. ಆಗಲೇ ಚಿಂತನೆ ಮಾಡಿದ್ದೀವಿ, ಈ ಬಟ್ಟೆ ಬಿಳಿ, ಶುಭ್ರವಾದ ಬಿಳಿ ಬಟ್ಟೆ ಯಾವ ಬಣ್ಣದಲ್ಲಿ ಅದ್ದಿದ್ರೆ ಆ ಬಣ್ಣ ಇದು ಆಗ್ತದೆ. ನೀರು ಯಾವ ಸಂಘ ಮಾಡ್ತದೆ ಹಂಗಾಗ್ತದೆ. ಒಳ್ಳೆಯ ಕೆರೆ, ಹಳ್ಳ, ಬಾವಿ ಅವುಗಳ ಮೂಲಕ ಸಂಘ ಮಾಡಿದ್ರೆ ತಿಳಿ ನೀರು ಆಗ್ತದೆ. ಚರಂಡಿ, ತಿಪ್ಪೆಗುಂಡಿ ಎಲ್ಲೇ ಹೊಲಸು ಜಾಗದೊಳಗೆ ಹೋದ್ರೆ ಹರಿದ್ರೆ ಅದು ಹೊರತು ನೀರಾಗ್ತದೆ. ಸಂಘದಂಗೆ ನಮ್ಮ ಜೀವನ ರೂಪಿ ಆಗ್ತದೆ. ಸದ್ಭಕ್ತ ಏನು ಮಾಡ್ತಾನೆ, ಯಾವಾಗಲೂ ತನ್ನ ಆಚರಣೆಗಳನ್ನು ಶುದ್ಧವಾಗಿ ಇಟ್ಕೊಳ್ಳೋಕ್ಕೋಸ್ಕರವಾಗಿ ಚಿತ್ತ ಶುದ್ಧವಾಗಿ ಇಟ್ಕೊಳ್ತಾನೆ. ಚಿತ್ತ ಶುದ್ಧಿ ಭಾಳ ಮುಖ್ಯ. ಚಿತ್ತ ಶುದ್ಧ ಆಗ್ಬೇಕಾದ್ರೆ ಒಳ್ಳೆಯವ್ರ ಸಂಘ ಭಾಳ ಮುಖ್ಯ. ಒಳ್ಳೆಯವ್ರ ಸಂಘ ಇಲ್ಲ ಅಂದರೆ ನಮ್ಮ ಜೀವನ ಒಳ್ಳೆಯ ರೂಪ ಆಗಲ್ಲ. ಆ ಒಂದು ದೃಷ್ಟಿಯಿಂದಲೇ ಶರಣರ ಸಂಘ ನಮ್ಮ ಜೀವನಕ್ಕೆ ಬಹಳ ಮಹತ್ವದ್ದು, ಸಜ್ಜನರ ಸಂಘ ಬಹಳ ಮಹತ್ವದ್ದು. ಪ್ರತಿಯೊಬ್ಬರು ಕೂಡ ಸಜ್ಜನರ ಸಹವಾಸ ಮಾಡಬೇಕು. ನಾವು ಸಜ್ಜನರ ಸಹವಾಸ ಮಾಡಿದೆವು ಅಂದ್ರೆ ಮಾತ್ರ ನಮ್ಮ ಜೀವನ ಸಾರ್ಥಕ ಆಗ್ತಾನೆ ಅನ್ನುವಂಥದ್ದು ನಮ್ಮ ಶರಣರ ಸಂಘ. ಇದು ಆಚರಣೆಗೆ ಕೊಟ್ಟಂಥ ಬಹುದೊಡ್ಡ ಮಹತ್ವದ ಸ್ಥಾನ ನಮ್ಮ ಶರಣರು. ಇದು ಆಚಾರಲಿಂಗನ. ನಾವು ಯಾರು ಸಂಘ ಮಾಡ್ತೀವೋ ಅದು ಆಚಾರನೇ. ಶುದ್ಧವಾದ ಆಚಾರ, ಆ ಶುದ್ಧವಾದ ಶರಣರ ಸಂಘ ಮಾಡಿದ್ರೆ ಅದು ಆಚಾರ ರೂಪದ ಲಿಂಗನೇ ಆಗ್ತದೆ. ಇನ್ನು ಸದ್ಭಕ್ತನು ಬಹುದೊಡ್ಡ ಒಂದು ಜವಾಬ್ದಾರಿ ಅವನು ಯಾವುದು ಆಚರಣೆ ಮಾಡ್ತಾನಂದರೆ ಸತ್ಯ ಶುದ್ಧ ಕಾಯಕ, ಕಾಯಕ ಮಾಡೋದು, ಕಾಯಕ ಮತ್ತು ದಾಸೋಹ ಇವು ಬಹಳ ಪ್ರಮುಖವಾದಂಥ ಒಂದು ಬಹುದೊಡ್ಡ ಮೌಲ್ಯಗಳು ನಮ್ಮ ಶರಣರಲ್ಲಿ. ಶರಣರು ಕೊಟ್ಟಂಥ ಮೌಲ್ಯಗಳಲ್ಲಿ ಕಾಯಕ, ದಾಸೋಹ ಬಹಳ ಮುಖ್ಯವಾದಂಥವು. ಕಾಯಕ, ದಾಸೋಹ, ಶಿವಯೋಗ ಮೂರು ನಾವು ಅಳವಡಿಸ್ಕೊಂಡ್ರೆ ಸಾಕು ಬದುಕಿನಲ್ಲಿ.
ಧಾರ್ಮಿಕ ವ್ಯಕ್ತಿ ಆದ ಕೂಡಲೇ ನಾವು ಯಾವುದೇ ಕೆಲಸ ದುಡಿಮೆ ಮಾಡಬಾರ್ದು. ನಾವು ಇನ್ನೊಬ್ಬರ ಮನೆ ಭಿಕ್ಷಾಕ್ಕೆ ಹೋಗಿ ಗುರು ಇದ್ದೀವಿ, ಜಂಗಮ ಆಗಿದ್ದೀವಿ, ಸ್ವಾಮಿ ಆಗಿದ್ದೀವಿ, ಅಥವಾ ಇನ್ಯಾವುದು ಸಂತ ಆಗಿನಿ, ಅದು ಆಗಿನಿ, ಇದು ಆಗಿನಿ ಅಂತ ಹೇಳಿ ಬೇಡ್ಕೊಂಡು ತಿನ್ನೋದು ಶರಣರಲ್ಲಿ ಇಲ್ಲ. ಭಿಕ್ಷಾ ಬೇಡಿ ಏನು ಉಣ್ಣೋದಿಲ್ಲ. ತಾವು ಸ್ವತಃ ಕಾಯಕ ಮಾಡಬೇಕಂತಾರೋ. ಗುರುವಾದರೂ ಕಾಯಕದಿಂದಲೇ ಜೀವನ ಮುಕ್ತಿ. ನೂಲಿ ಚಂದೆಯ ಶ್ರೇಷ್ಠ ಶರಣರು ಹೇಳ್ತಾರೆ, ಗುರುವಾದರೂ ಕಾಯಕದಿಂದಲೇ ಜೀವನ ಮುಕ್ತಿ. ನೀ ಸ್ವತಃ ಗುರು ಆಗಿರ್ಬೋದು, ಅಲ್ಲಿ ಕಾಯಕ ಮಾಡು. ಎಲ್ಲೋ ಮ್ಯಾಲ ಕೂತು ಆಶೀರ್ವಾದ ಮಾಡೋಣ ಗುರು ಇದ್ದೀನಿ ಅಂದ್ರೆ ಶರಣರು ಒಪ್ಪಲ್ಲ, ಬೇರೆಯವ್ರು ಒಪ್ಬೋದು, ನಮ್ಮ ಶರಣರು ಒಪ್ಪಲ್ಲ. ಕಾಯಕ ಮಾಡ್ತಾರೆ ಏನೋರು ಅಂತ ಕೇಳ್ತಾರೆ. ಅದಕ್ಕೆ ಮಹಾಗುರು ವಿಶ್ವಗುರು ಬಸವೇಶ್ವರರು ಸ್ವತಃ ಕಾಯಕ ಮಾಡ್ತಿದ್ರು. ಎಲ್ಲ ಶರಣರು ಕಾಯಕ ಮಾಡಿದ್ದಾರೆ, ದುಡಿಮೆ ಮಾಡಿದ್ದಾರೆ. ನನ್ನ ಅವಶ್ಯಕತೆಯನ್ನು ಇನ್ನೊಬ್ಬರು ದುಡಿಮೆಯಿಂದ ಪೂರೈಸಿಕೊಳ್ಳಬಾರ್ದು ಅನ್ನೋದು ಶರಣ ಸಿದ್ಧಾಂತ. ಅದಕ್ಕೆ ಹೇಳ್ತಾರವರು, ಗುರುವಾದಳು ಕಾಯಕದಿಂದಲೇ ಜೀವನ ಮುಕ್ತಿ. ಲಿಂಗವಾದರು ಅಂದ್ರೆ ತಾನೇ ಸ್ವತಃ ಲಿಂಗಮಯ ಆದ, ಅಂದ್ರೆ ದೇವ್ರ ಸ್ವರೂಪಿಯಾಗಿ ನಿಂತ ಒಬ್ಬ ಮಹಾಪುರುಷ ಅಂದ್ರೆ ಕೂಡ ಕಾಯಕ ಮಾಡಲೇಬೇಕು. ಲಿಂಗವಾದರೂ ಕಾಯಕದಿಂದಲೇ ಜೀವನ ಮುಕ್ತಿ. ಜಂಗಮವಾದಳು ಕಾಯಕದಿಂದಲೇ ತನ್ನ ವೇಷದ ಪಾಶ ಹರಿಯುವುದು. ಈ ನಮ್ಮ ಲಿಂಗದ ಶಿಲೆಯ ಕುರು ಹರಿಬೇಕಾಯ್ತು ಅಂದರೆ ನಾವು ಸ್ವತಃ ಲಿಂಗವಾದರೂ ಕೂಡ ಅದು ಕಾಯಕ ಮಾಡಬೇಕಂದ್ರೆ ಇದು ಶಿಲೆಯ ಕುರು ಹೋಗ್ತದೆ, ಲಿಂಗಮಯ ಆಗ್ತದೆ. ಕಾಯಕದಿಂದಲೇ ಶಿಲೆಯ ಕುರು ಹರಿಯುವುದು. ಜಂಗಮವಾದರೆ ವೇಷದ ಪಾಶ ಹರಿಯುವುದು ಕಾಯಕ ಮಾಡಿದ್ರೆ, ಇಲ್ಲ ಇಲ್ಲ. ಅಮರೇಶ್ವರ ಲಿಂಗವಾಯಿತಾದಳು ಕಾಯಕದ ಒಳಗು ಅಂತಾರೋ. ಈ ವಿಶ್ವವನ್ನು ಒಳಗೊಂಡಂಥ ಪರಾತ್ಪರ ಪರಮಾತ್ಮನೇ ಅದಾನಂದ್ರೆ ಕೂಡ ಅವರೆಲ್ಲ ಕಾಯಕದ ಒಳಗು ಅಂತಾರೆ. ಯಾವುದು ದುಡಿಮೆ ಮಾಡಲಿಲ್ಲ ಅಂದರೆ ಅವ್ರಿಗೆ ಉಣ್ಣುವ ಹಕ್ಕಿಲ್ಲ ಅಂತಾರೆ ನಮ್ಮ ಶರಣರು. ನಮ್ಮ ಉಣ್ಣುವ ಹಕ್ಕು ಬರಬೇಕಾದ್ರೆ ನಾವು ಉತ್ಪಾದಕರಾಗಬೇಕು, ಅನುತ್ಪಾದಕರಾಗಬಾರ್ದು. ಅಧ್ಯಾತ್ಮ ಯಾರಿಗೆ ಬೇಕಾಗಿಲ್ಲ? ಎಲ್ಲರಿಗೂ ಅಧ್ಯಾತ್ಮ ಬೇಕಾ, ಎಲ್ಲರಿಗೂ ಶಿವಯೋಗ ಬೇಕು, ಎಲ್ಲರಿಗೂ ಸಂತೃಪ್ತಿ ಜೀವನ ಬೇಕು, ಎಲ್ಲರಿಗೂ ಕೂಡ ಉದಾತ್ತವಾದ ಜೀವನ ಬೇಕು ಅಂದಾಗ ಮತ್ತು ಎಲ್ಲರೂ ಭಿಕ್ಷೆ ಬೇಡ್ಕೋತ ಹೋದರೆ, ಕಾಯಕದಿಂದ ವಿಮುಖರಾದರೆ ಹೇಗೆ? ಅದಕ್ಕೆ ಎಲ್ಲರಿಗೂ ಅನ್ವಯವಾಗುವಂಥ ದಾರಿ ನಮ್ಮ ಶರಣು ತೋರಿದಾರೆ ಲೋಕಕ್ಕೆ. ಎಲ್ಲರೂ ಕೂಡ ಎಂಥವ್ರಿಗೂ ಕೂಡ ಮನೆಯಲ್ಲಿ ಅಡುಗೆ ಮಾಡುವ ವ್ಯಕ್ತಿಯನ್ನು ಹಿಡ್ಕೊಂಡು ಕಳೆ ಕೀಳುವವರು, ದನ ಕಾಯೋರು, ಕುರಿ ಕಾಯೋರು, ಚಪ್ಪಲಿ ಹೊಲೆಯವರು ಹಿಡ್ಕೊಂಡು ಮಂತ್ರಿಯವರೆಗೆ, ರಾಜನವರೆಗೆ ಎಲ್ಲರಿಗೂ ಅನ್ವಯವಾಗುವಂಥ ಒಂದೇ ಒಂದು ಶಾಸನ ಅದು. ಯಾವುದು? ಕಾಯಕ ಅಂಥದ್ದು ಕೊಟ್ಟು ಲೋಕಕ್ಕೆ. ಮನೆ ಬಿಟ್ಟು ಓಡೋಗೋದಲ್ಲ ಶರಣರ ಫಿಲಾಸಫಿ. ಕಾಯಕ ಮಾಡ್ರಿ ಅಂತಾರೆ. ಸತ್ಯ ಶುದ್ಧ ಕಾಯಕ ಮಾಡ್ತಾರೆ. ಸದ್ಭಕ್ತನು ಸತ್ಯ ಶುದ್ಧ ಕಾಯಕ ಮಾಡ್ತಾನೆ. ಕೃತ್ಯ ಕಾಯಕವಿಲ್ಲದವರು ಭಕ್ತರಲ್ಲ. ಲಿಂಗ ಪದ್ಯ ಧರ್ಮಪತ್ನಿ ಕಾಳವೇ ಹೇಳ್ತಾರೆ, ಕೃತ್ಯ ಕಾಯಕವಿಲ್ಲದವರು ಭಕ್ತರಲ್ಲ.
ಆಮೇಲೆ ಸತ್ಯ ಶುದ್ಧವಿಲ್ಲದವರು ಕಾಯಕವಲ್ಲ. ಯಾವುದು ಸತ್ಯ ಶುದ್ಧವಿಲ್ಲ ಅದು ಕಾಯಕವೇ ಅಲ್ಲ. ಕಾಯಕದಲ್ಲಿ ಸತ್ಯ ಮತ್ತು ಶುದ್ಧತೆ ಇರಬೇಕು. ಯಾವುದೋ ಒಂದು ವ್ಯಾಪಾರ ಅಡ್ಡದಾರಿ ಹಿಡ್ಕೊಂಡು ಒಮ್ಮೆ ದುಡ್ಡು ಗಳಿಸೋದಕ್ಕೆ ಆ ಒಂದು ವೃತ್ತಿ ಮಾಡಿಕೊಂಡು ಅದನ್ನು ಕಾಯಕ ಅಂದರೆ ಶರಣರು ಒಪ್ಪಲ್ಲ. ಕಾಯಕ ಸತ್ಯ ಮತ್ತು ಶುದ್ಧವಾಗಿರಬೇಕು. ಯಾರಿಗೆ ಅಲ್ಲಿ ಮೋಸ ಆಗಿರಬಾರ್ದು, ಯಾರಿಗೆ ಅಲ್ಲಿ ವಂಚನೆ ಆಗಿರಬಾರ್ದು, ಯಾರಿಗೂ ಕೂಡ ಹಾನಿಯಾಗಿರಬಾರ್ದು.